ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಅವತ್ತು ಬದುಕಿದ್ದೇ ಹೆಚ್ಚು your honour. ನನ್ನ ಹಿಗ್ಗಾಮುಗ್ಗ ಗೂಂಡಗಳು ಹೊಡಿತಿದ್ರು ಕಣ್ ತುಂಬ ನೋಡಿ ನಗ್ತಿದ್ಲು, ಸಹಾಯಕ್ಕೂ ಬರಲಿಲ್ಲ. ಇವಳಿಗೆ ಕರುಣೆ ಕಾಳಜಿ ಅನ್ನೋದೇ ಇಲ್ಲ your honour. ಪಾಪ ಇವತ್ತು ರಾಮ್ ಅವರಿಗೂ ಅದೇ ಸ್ಥಿತಿ ಬಂದಿದೆ. ತನಗೆ ಬೇಕಾಗಿದ್ದು ಸಿಗಲಿಲ್ಲ ಅಂದಾಗ ಯಾರನ್ನು ಬೇಕಾದರೂ ಬಲಿ ಕೊಡ್ತಾಳೆ ಅಂತಾನೆ ಸುಮಿತ್. ಸ್ನೇಹ ಅವರೇ, ಸಾಕ್ಷಿ ಹೇಳ್ತಿರೋದು ನಿಜನಾ? ನಿಮಗೆ ಮೊದಲು ಅವ್ರ ಜೊತೆ ಸಂಬಂಧ ಇತ್ತಾ ಅಂತಾರೆ ಜಡ್ಜ್. ಇಲ್ಲ your honour, ನನ್ನ ನೂರು ಸಲ ಕೇಳಿದ್ರು ನನ್ನ ಉತ್ತರ ಒಂದೇ, ಈ ಮನುಷ್ಯನ ನನ್ನ ಜೀವನದಲ್ಲಿ ನೋಡೇ ಇಲ್ಲ. ಇವತ್ತು ರಾಮ್ನ ಈ ಕೇಸಿಂದ ಬಚಾವ್ ಮಾಡೋಕೆ ಈ ಪ್ರೇಮ ಕಟ್ಟಿರೋ ಕಟ್ಕತೆ ಇದು, ದಯವಿಟ್ಟು ಇದನ್ನು ನಂಬೇಡಿ your honour ಅಂತಾಳೆ ಸ್ನೇಹ. ಸ್ನೇಹ, ಸುಳ್ಳು ಹೇಳೋಕ್ಕೂ ಇತಿಮಿತಿ ಅನ್ನೋದು ಇರುತ್ತೆ, ಇವಳು ಸುಳ್ಳು ಹೇಳ್ತಿದ್ದಾಳೆ ಅಂತಾಳೆ ಪ್ರೇಮ. ಸುಳ್ಳು ಹೇಳ್ತಿರೋದು ನೀನು ಅಂತಾಳೆ ಸ್ನೇಹ. ಹಾಗಾದರೆ ಸುಮಿತ್ ಯಾರು ಅನ್ನೋದು ನಿನಗೆ ಗೊತ್ತಿಲ್ವಾ ಅಂತಾಳೆ ಪ್ರೇಮ. ಇಲ್ಲ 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 ಅಂತಾಳೆ ಸ್ನೇಹ. ಅವರನ್ನು ಪ್ರೀತಿನೂ ಮಾಡಿಲ್ವಾ ಅಂತಾಳೆ ಪ್ರೇಮ. ನೋಡೇ ಇಲ್ಲ ಅಂದಮೇಲೆ ಪ್ರೀತಿ ಎಲ್ಲಿಂದ ಬರುತ್ತೆ ಅಂತಾಳೆ ಸ್ನೇಹ. ಹಾಗಾದರೆ ನೀನು ಅವ್ರ ಜೊತೆ ಎಲ್ಲೂ ಸುತ್ತಾಡಿಲ್ಲ, ಅವರಿಗೆ ಭಾಷೆ ಅನ್ನೋದು ಕೊಟ್ಟೇ ಇಲ್ಲ, ಅವ್ರ ಮುಖನೂ ನೋಡಿಲ್ಲ ಅಲ್ವಾ ಅಂತಾಳೆ ಪ್ರೇಮ. ನನ್ನ ತಂದೆ ಮೇಲಾಣೆಗೂ ನಾನು ನೋಡಿಲ್ಲ ಅಂತಾಳೆ ಸ್ನೇಹ. ಛೀ, ತನ್ನ ಸ್ವಾರ್ಥಕ್ಕೋಸ್ಕರ ಹೆತ್ತ ತಂದೆ ಮೇಲೇ ಸುಳ್ಳಾಣೆ ಮಾಡ್ತೀಯಾ ಅಲ್ವಾ? ನೀನು ಏನು ಮಾಡೋಕ್ಕೂ ಹೇಸಲ್ಲ ಅನ್ನೋದು ಗೊತ್ತಾಯಿತು. ಇವಳು ಹೇಳ್ತಿರೋದು ಸುಳ್ಳು ಅನ್ನೋದಕ್ಕೆ ನಮ್ಮ ಹತ್ರ ಬಲವಾದ ಸಾಕ್ಷಿ ಇದೆ ಅಣ್ಣ ಅಂತಾಳೆ ಪ್ರೇಮ. ಆಗ ಸುಮಿತ್ ಪೆನ್ ಡ್ರೈವನ್ನು ತೋರಿಸಿ, ಇದರಲ್ಲಿ ಎಲ್ಲ ಸಾಕ್ಷಿ ಇದೆ your honour ಅಂತಾನೆ. ಜಡ್ಜ್ ಪೆನ್ ಡ್ರೈವನ್ನು ನೋಡ್ತಾರೆ, ಅದು ಮತ್ತೆ ಅದನ್ನು ಎಲ್ರಿಗೂ ತೋರಿಸ್ತಾರೆ. ಅದರಲ್ಲಿ ಸ್ನೇಹ ಮತ್ತು ಸುಮಿತ್ ಜೊತೆಯಾಗಿ ತಿರುಗಾಡಿದ್ದೆಲ್ಲ ಇರುತ್ತೆ. ಈಗ ಏನು ಹೇಳ್ತೀರಾ ಸ್ನೇಹ ಅವರೇ, ಇದರಲ್ಲಿರೋದು ನೀವೇ ಅಲ್ವಾ? ಕೋರ್ಟಿಗೆ ಸುಳ್ಳು ಹೇಳಿ ದಿಕ್ಕು ತಪ್ಪಿಸೋದು ಮಹಾ ಅಪರಾಧ ಅಂತ ನಿಮಗೆ ಗೊತ್ತಿದೆಯಾ ಪ್ರೇಮ ಅವರೇ? ಸರಿಯಾದ ಸಮಯಕ್ಕೆ ನೀವು ಈ ಸಾಕ್ಷಿನ ತರದೇ ಹೋಗಿದ್ದಿದ್ರೆ ಇವತ್ತು ಈ ಕೋರ್ಟ್ ಒಬ್ಬ ನಿರಪರಾಧಿಗೆ ತಪ್ಪು ತೀರ್ಪು ನೀಡ್ತಿತ್ತು. ನಿಮ್ಮ ಸಮಯ ಪ್ರಜ್ಞೆ ಮತ್ತು ಧೈರ್ಯನ ಈ ಕೋರ್ಟ್ ಮೆಚ್ಚುತ್ತೆ ಅಂತಾರೆ ಜಡ್ಜ್. ಸ್ನೇಹ ಅಳ್ತಾಳೆ. ಈ ನ್ಯಾಯಾಲಯವು ಸುಮಿತ್ ಅವರು ಒದಗಿಸಿದ ಫೋಟೋಗಳನ್ನು ಅಧಿಕೃತವೆಂದು ಪರಿಗಣಿಸಿದೆ. ಸ್ನೇಹ ಅವರು ಮದುವೆ ವಂಚನೆ ಆರೋಪ ಮಾಡುವ ಮೊದಲು ಈ ಹಿಂದೆ ಸುಮಿತ್ ಅನ್ನೋ ವ್ಯಕ್ತಿಗೆ ವಂಚಿಸಿರುವುದು ಮತ್ತು ಸತ್ಯವನ್ನು ಮರೆಮಾಚಿ ರಾಮ್ ಮೇಲೆ ಸುಳ್ಳು ಹೊಸ ಕೇಸ್ ಹಾಕಿರೋದನ್ನು ಮನಗಂಡು ಈ ಹಾಗೂ ಸ್ನೇಹ ಅವರು ಡಾಕ್ಟರ್ ರಾಮ್ ಅವ್ರ ಮೇಲೆ ಮಾಡಿರೋ ಎಲ್ಲ ಆರೋಪಗಳು ದುರುದ್ದೇಶಪೂರ್ವಕ ಮತ್ತು ಸುಳ್ಳು ಅಂತ ಸಾಬೀತಾಗಿದೆ. ಆದ್ದರಿಂದ ಕೋರ್ಟು ಈ ಕೆಳಗಿನ ಅರ್ಥವನ್ನು ವರ್ಣಿಸುತ್ತಾ ಇದೆ. ಡಾಕ್ಟರ್ ರಾಮ್ ಅವ್ರ ಮೇಲೆ ಹೊರಿಸಲಾದ ಎಲ್ಲ ಆರೋಪಗಳು ಸುಳ್ಳು ಅಂತ ಸಾಬೀತಾದ ಕಾರಣ ಈ ಕೇಸನ್ನು ವಜಾಗೊಳಿಸಲಾಗಿದೆ. ರಾಮ್ ಅವರನ್ನು ನಿರಪರಾಧಿ ಎಂದು ಘೋಷಿಸಿ ಸಗೌರವವಾಗಿ ಬಿಡುಗಡೆ ಮಾಡಲಾಗುತ್ತಿದೆ. ಇದಲ್ಲದೆ ಸುಮಿತ್ ಅವರು ನೀಡಿದ ಆಧಾರದ ಮೇಲೆ ಅವ್ರ ಮೇಲೆ ನಡೆದ ಹಲ್ಲೆ ಮತ್ತು ವಂಚನೆಯ ಬಗ್ಗೆ ಧನರಾಜ್ ಹಾಗೂ ಸ್ನೇಹ ವಿರುದ್ಧ ಸಮಗ್ರ ತನಿಖೆ ನಡೆಸಲು ಪೊಲೀಸರಿಗೆ ಆದೇಶ ನೀಡಲಾಗುತ್ತಿದೆ. ಕೋರ್ಟ್ನ ದಾರಿ ತಪ್ಪಿಸಿ ಸುಳ್ಳು ದೂರು ನೀಡಿ ಕೋರ್ಟ್ನ ಸಮಯವನ್ನು ವ್ಯರ್ಥ ಮಾಡಿದ್ದಕ್ಕಾಗಿ ಸ್ನೇಹಳಿಗೆ ಹತ್ತು ಲಕ್ಷ ರೂಪಾಯಿ ದಂಡ ವಿಧಿಸಲಾಗಿದೆ. ತನಿಖೆ ಮುಗಿಯುವವರೆಗೂ ಪೊಲೀಸರು ಇವರಿಬ್ಬರನ್ನ ವಶಕ್ಕೆ ಪಡೆಯಬೇಕು ಅಂತ ಜಡ್ಜ್ ಹೇಳಿ ಅಲ್ಲಿಂದ ಹೋಗ್ತಾರೆ.
ಪ್ರೇಮ ರಾಮ್ನ ತಪ್ಕೋತಾಳೆ. ಅದನ್ನು ಕಂಡು ಸ್ನೇಹ ಸಿಟ್ಟಾಗ್ತಾಳೆ. ಪ್ರೇಮ, ಇವತ್ತು ನನಗೆ ಶಿಕ್ಷೆ ಆಗೇ ಹೋಯಿತು ಅಂದ್ಕೊಂಡಿದ್ದೆ, ನನ್ನ ಆಸೆ ಕನಸು ಎಲ್ಲ ಮುಗ್ದೋಯ್ತು ಅಂತ ಒಂದು ಕ್ಷಣ ಭಯ ಆಗೋಯ್ತು. ನೀನು ಅದನ್ನೆಲ್ಲ ದೂರ ಮಾಡಿ ನನ್ನ ಉಳಿಸ್ಬಿಟ್ಟೆ. ನಿನ್ನ ಈ ಉಪಕಾರನ ನಾನು ಹೇಗೆ ತೀರಿಸಲಿ ಅಂತಾನೆ ರಾಮ್. ಏಯ್, ಏನೋ ನೀನು ಉಪಕಾರ ಅಂತೆಲ್ಲ ಹೇಳಿ ನನ್ನ ದೂರವಳನ್ನು ದೂರದವಳನ್ನಾಗಿ ಮಾಡ್ತಿದ್ಯಾ? ನಾನು ನಿನ್ನ ಹೆಂಡತಿ, ನಿನ್ನ ಹೆಂಡತಿಯಾಗಿ ಏನು ಕರ್ತವ್ಯ ಮಾಡಬೇಕೋ ಅದನ್ನು ನಾನು ಮಾಡಿದ್ದೀನಿ ಅಂತಾಳೆ ಪ್ರೇಮ. ಆಗ ಕಲ್ಯಾಣಿ ಸತ್ಯ ಅವ್ರ ಹತ್ರ ಬರ್ತಾರೆ. ಸ್ನೇಹನ ಲೇಡಿ ಪೊಲೀಸ್ ಹಿಡ್ಕೊಂಡಿರ್ತಾರೆ. ಆಗ ಸ್ನೇಹ ಪ್ರೇಮ ಹತ್ರ, ಏಯ್ ಇದೆಲ್ಲ ಇಲ್ಲಿಗೆ ಮುಗೀತು ಅನ್ಕೋಬೇಡ ರಾಮ್, ನೀನು ನನ್ನ ಬೇಡ ಅಂದ ತಕ್ಷಣ ಅವಳು ನಿನ್ನ ಹೆಂಡತಿ ಆಗೋಕ್ಕೆ ಸಾಧ್ಯನೇ ಇಲ್ಲ. ನಿನ್ನನ್ನು ಈ ಇವಳ ಜೊತೆ ಸಂತೋಷವಾಗಿ ಬದುಕೋಕೆ ನಾನು ಯಾವತ್ತೂ ಬಿಡಲ್ಲ. ಏಯ್ ಪ್ರೇಮ, ಗೆದ್ಬಿಟ್ಟೆ ಅಂತ ಖುಷಿ ಪಡಬೇಡ, ನಿನ್ನ ಬಾಳಲ್ಲಿ ಬೆಂಕಿ ಹಚ್ಚೋದಕ್ಕೆ ನಾನು ಮತ್ತೆ ಬಂದೇ ಬರ್ತೀನಿ ಅಂತಾಳೆ ಸ್ನೇಹ. ಹುಟ್ಟುಗುಣ ಸತ್ರು ಹೋಗಲ್ವಂತೆ, ಹಾಗಾಯಿತು ನಿನ್ನ ಕತೆ ಅಂತಾನೆ ರಾಮ್. ಸ್ನೇಹ, ಇನ್ಮೇಲಾದರೂ ದೇಶ ಮಾಡೋದನ್ನು ಬಿಡು, ಇಲ್ಲ ಅಂದರೆ ಇರೋ ಮರ್ಯಾದೆನೂ ಮಣ್ಪಾಲಾಗುತ್ತೆ ಅಂತಾರೆ ಸತ್ಯ. ಸ್ನೇಹ, ನಿನಗೆ ಪ್ರೀತಿ ಅನ್ನೋದು ವ್ಯವಹಾರ ಆಗಿರ್ಬೋದು. ನನ್ನ ಮಗನ ಬದುಕಲ್ಲಿ ಪ್ರೇಮ ಇರುವವರೆಗೂ ನಿನ್ನಂಥ ಸಾವಿರಾರು ಜನ ಬಂದರೂ ಏನೂ ಮಾಡೋಕ್ಕಾಗಲ್ಲ. ನೀನು ಒಂದಲ್ಲ ನೂರು ಪ್ರಯತ್ನ ಪಟ್ಟರು ನನ್ನ ಸೊಸೆ ನನ್ನ ಮಗನ ಕಾಪಾಡ್ತಾಳೆ ಅಂತಾರೆ ಕಲ್ಯಾಣಿ. ನೋಡ್ತೀನಿ ಅದು ಹೇಗೆ ಕಾಪಾಡ್ತಾಳೋ ನಾನು ನೋಡ್ತೀನಿ ಅಂತ ಸ್ನೇಹ ಹೋಗ್ತಾಳೆ. ಪ್ರೇಮ, ನೀನು ಬರೀ ಸೊಸೆ ಅಲ್ಲಮ್ಮ, ನಮ್ಮ ಮನೆಗೆ ಬಂದಿರೋ ದೇವತೆ, ನಮ್ಮ ಕುಟುಂಬನ ತಲೆ ಎತ್ತಿ ನಿಲ್ಲೋ ಹಾಗೆ ಮಾಡಿದೆ ನೀನು ಅಂತಾರೆ ಕಲ್ಯಾಣಿ. ಅತ್ತೆ, ಎಲ್ಲ ಆ ತಾಯಿಯ ಆಶೀರ್ವಾದ, ಅವಳನ್ನು ನಂಬಿದ್ದಕ್ಕೆ ಇವತ್ತು ನಾವೆಲ್ಲರೂ ಗೆಲ್ಲೋ ಹಾಗೆ ಮಾಡಿಬಿಟ್ಲು ಅಂತಾಳೆ ಪ್ರೇಮ. ಆ ತಾಯೇ ನಮ್ಮ ಮನೆಗೆ ಕಳಿಸಿರೋ ದೇವತೆ ನೀನು, ನಮ್ಮೆಲ್ಲರ ಕಣ್ಣೀರು ಒರೆಸೋದಕ್ಕೆ ಬಂದಿರೋ ದೇವತೆ ಅಂತ ಸಾಬೀತು ಮಾಡಿಬಿಟ್ಟೆ ಅಂತಾರೆ ಕಲ್ಯಾಣಿ. ನೋಡಿದ್ರಾ, ರಾಮ್ ನನ್ನ ಮಗಳಿಗೆ ಎಷ್ಟೇ ತೊಂದರೆ ಕೊಟ್ಟಿದ್ರು ಇವತ್ತು ನನ್ನ ಅಳಿಯ ಜೈಲು ಪಾಲಾಗೋದನ್ನು ತಪ್ಪಿಸಿದ್ದು ನನ್ನ ಮಗಳೇ ಅಂತಾರೆ ಸತ್ಯ. ಅಪ್ಪ, ನಾನು ಮೊದಲೇ ಹೇಳಿರಲಿಲ್ವಾ ಇದರಲ್ಲಿ ರಾಮ್ದೇನು ತಪ್ಪಿಲ್ಲ ಅಂತ? ರಾಮ್ ಮೌನದ ಹಿಂದೆ ಇನ್ನೊಬ್ಬರು ಮರ್ಯಾದೆ ಉಳಿಸೋ ಉದ್ದೇಶ ಇತ್ತೇ ಹೊರತು ಬೇರೆ ಏನೂ ಇರಲಿಲ್ಲಪ್ಪ, ನೀವು ತಪ್ಪು ತಿಳ್ಕೊಬೇಡಿ ಅಂತಾಳೆ ಪ್ರೇಮ. ಮಗನೇ ರಾಮ್, ನೀನು ಇಬ್ಬರು ಹುಡುಗಿರ ಜೊತೆ ಆಟ ಆಡಿ ಅವ್ರ ಬದುಕನ್ನು ಹಾಳು ಮಾಡ್ತೀಯ ಅಂತ ನಾನು ಅಂದ್ಕೊಂಡ್ಬಿಟ್ಟಿದ್ದೆ. ಆದರೆ ಸ್ನೇಹ ವಿಚಾರದಲ್ಲಿ ನೀನು ಮಾಡಿದ್ದು ಸರಿ ಅಂತ ಇವತ್ತು ನನ್ನ ಸೊಸೆ ಪ್ರೂವ್ ಮಾಡಿಬಿಟ್ಲು. ನನ್ನ ಪ್ರೇಮ ಮೊದಲು ರಾಮ್ ಜೀವನನ ಜೀವನ ಕಾಪಾಡಿದ್ಲು, ಈಗ ಅವನ ಭವಿಷ್ಯ ಹಾಳಾಗೋದನ್ನು ತಪ್ಪಿಸಿದ್ಲು. ನಿಜ ಹೇಳ್ತೀನಿ ಕಂದ, ಇಂಥ ಹೆಂಡ್ತಿನ ಪಡೆಯೋಕೆ ನೀನು ತುಂಬ ಪುಣ್ಯ ಮಾಡಿದ್ದೆ. ಏಳೇಳು ಜನ್ಮಕ್ಕೂ ಪ್ರೇಮನೇ ನಿನ್ನ ಹೆಂಡ್ತಿಯಾಗಿ ಬರಲಿ ಅಂತ ನಾನು ಹಾರೈಸ್ತೀನಿ ಅಂತಾರೆ ಕಲ್ಯಾಣಿ. ಪ್ರೇಮ, ನಿನ್ನ ಸಮಯ ಪ್ರಜ್ಞೆ ನೋಡಿ ನಮಗೆಲ್ಲ ಆಶ್ಚರ್ಯ ಆಯಿತು. ಹೌದು, ಆ ಸುಮಿತ್ ಎಲ್ಲಿ ಸಿಗದೆ ನಿನಗೆ? ಒಂದು ವೇಳೆ ಆ ಫೋಟೋ ಸಾಕ್ಷಿ ಇಲ್ಲದೆ ಹೋಗಿದ್ದಿದ್ರೆ ತುಂಬ ಕಷ್ಟ ಆಗಿರೋದು ಅಂತಾರೆ ಸತ್ಯ. ಅಪ್ಪ, ನಾನು ಹರಕೆ ತೀರ್ಸೋಕೆ ಅಂತ ದೇವಸ್ಥಾನಕ್ಕೆ ಹೋಗಿದ್ದೆ. ಹರಕೆ ಮುಗಿಸಿ ದೇವರಿಗೆ ಕೈ ಮುಗಿತಿದ್ದೆ. ಆಗಲೇ ಆ ಸುಮಿತ್ ಅನ್ನೋರು ನನಗೆ ಸಿಕ್ಕಿದ್ದು. ಅವರೇ ನನ್ನ ಗುರುತು ಹಿಡಿದು ಮಾತಾಡಿಸಿದ್ರು. ಆಮೇಲೆ ಆಗಿರೋದನ್ನೆಲ್ಲ ಹೇಳಿದರು. ಆಗಲೇ ಅವ್ರ ಹತ್ರ ಒಂದು ಸಾಕ್ಷಿ ಇದೆ ಅಂತ ಗೊತ್ತಾಗಿ ಅವರನ್ನು ನಾನು ಇಲ್ಲಿವರೆಗೂ ಕರ್ಕೊಂಡು ಬಂದೆ. ಇದು ಆ ತಾಯಿ ಮಾಡಿರೋ ಪವಾಡ ಅಷ್ಟೇ ಅಂತಾಳೆ ಪ್ರೇಮ. ರಾಮ್, ಇಂಥ ಹೆಂಡ್ತಿನ ಪಡೆಯೋಕೆ ನೀನು ಪುಣ್ಯ ಮಾಡಿರಬೇಕು. ನೋಡು ರಾಮ್, ಇನ್ಯಾವತ್ತೂ ಅವಳ ಮನಸ್ಸಿಗೆ ನೋವಾಗದೇ ಇರೋ ಹಾಗೆ ನೋಡ್ಕೊಂಡು ಬಿಡಪ್ಪ ಅಂತಾರೆ ಸತ್ಯ. ಕ್ಷಮಿಸಿ ಮಾವ, ನನ್ನಿಂದ ನಿಮಗೆ ಬೇಜಾರಾಗಿದೆ. ಇನ್ಮುಂದೆ ಈ ರೀತಿ ಆಗದೇ ಇರೋ ಹಾಗೆ ನಾನು ನೋಡ್ಕೋತೀನಿ ಅಂತಾನೆ ರಾಮ್. ಈಚೆ.
ಕಿಟ್ಟಿ, ಅಕ್ಕ ಇವತ್ತಿನ ಸೀನೆಲ್ಲ ಉಲ್ಟಾ ಹೊಡೆದ್ಬಿಡ್ತಲ್ಲ ಅಕ್ಕ. ಇನ್ನು ಮುಂದೆ ರಾಮ್ ಸ್ನೇಹ ಮದುವೆ ಕನಸಿನ ಮಾತು. ಆ ಪ್ರೇಮನ್ನ ಎಲ್ಲರೂ ಪೂಜೆ ಮಾಡ್ತಿದ್ದಾರಲ್ಲ ಅಕ್ಕ, ನಮ್ಮ ಕತೆ ಮುಗೀತು ಅಂತಾನೆ. ಪ್ರೇಮನ್ನ ರಾಮನ ಲೈಫಿಂದ ದೂರ ಮಾಡಬೇಕು ಅಂತ ನಾನು ಅಂದ್ಕೊಂಡ್ರೆ ಈ ಕಿರಾತಕಿ ಸ್ನೇಹನ್ನೇ ರಾಮ್ ಲೈಫಿಂದ ಕಿತ್ತೆಸೆದ್ಬಿಟ್ಲು. ಸ್ನೇಹ ಸೋತಿರ್ಬೋದು ಕಿಟ್ಟಿ, ಆದರೆ ನಾನು ಸೋತಿಲ್ಲ. ಇವಳನ್ನು ನನ್ನ ಸೊಸೆ ಅಂತ ನಾನು ಒಪ್ಕೊಂಡಿಲ್ಲ, ಮುಂದೆನೂ ಒಪ್ಕೊಳ್ಳಲ್ಲ ಅಂತಾರೆ ಮಹೇಶ್ವರಿ. ಈಚೆ ಧನರಾಜ್ ಕೋರ್ಟಲ್ಲಿ ಸೋಲಾಗುತ್ತೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಆ ಸುಮಿತ್ ಬಂದು ಸಾಕ್ಷಿ ಹೇಳಿದ್ರಿಂದ ಎಲ್ಲನೂ ಉಲ್ಟಾ ಆಗೋಯ್ತು ಅಂತಾರೆ. ಎಲ್ಲ ಆಗಿದ್ದು ನಿಮ್ಮಿಂದನೇ ಡ್ಯಾಡ್ ಅಂತಾಳೆ ಸ್ನೇಹ. ನನ್ನಿಂದನಾ ಅಂತಾರೆ ಧನರಾಜ್. ನೀವು ಅವತ್ತು ಅವನ ಕತೆ ಮುಗಿಸ್ತೀನಿ ಅಂತ ಹೇಳಿದ್ರಿ, ಆದರೆ ಯಾಕೆ ಅವನ ಕತೆ ಮುಗಿಸ್ಲಿಲ್ಲ ನೀವು? ಇವತ್ತು ಕೋರ್ಟಲ್ಲಿ ಗೆಲುವು ನಮ್ಮದೇ ಆಗಿರ್ತಿತ್ತು, ನಾವು ಅಪರಾಧಿಗಳ ಥರ ನಿಲ್ಲೋ ಪರಿಸ್ಥಿತಿ ಬರ್ತಿರ್ಲಿಲ್ಲ ಡ್ಯಾಡಿ ಅಂತಾಳೆ ಸ್ನೇಹ. ಆ ಸುಮಿತ್ನ ಮುಗಿಸೋಕೆ ಎಲ್ಲ ವ್ಯವಸ್ಥೆನೂ ಆಗಿತ್ತಮ್ಮ. ಆ ಅದು ಯಾವ ಶಕ್ತಿ ಬಂದು ಅವನ್ನ ಕಾಪಾಡ್ತೋ ನನಗೆ ಗೊತ್ತಾಗ್ತಿಲ್ಲ. ಅವನ ಆಯಸ್ಸು ಸಿಕ್ಕಾಪಟ್ಟೆ ಗಟ್ಟಿ ಇದೆ ಅನಿಸುತ್ತೆ ಅಂತಾರೆ ಧನರಾಜ್. ಅದು ಗಟ್ಟಿ ಆಗಿರೋದಕ್ಕೆ ಇವತ್ತು ನಮ್ಮ ಆಯಸ್ಸು ಅಲುಗಾಡ್ತಾ ಇರೋದು ಡ್ಯಾಡಿ. ಒಂದು ಕಡೆ ಆ ಪ್ರೇಮನ ಗೆಲುವು, ಇನ್ನೊಂದು ಕಡೆ ಆ ರಾಮ್ನ ರಿಜೆಕ್ಷನ್, ಮತ್ತೊಂದು ಕಡೆ ಆ ಪೊಲೀಸ್ ಕೇಳೋ ಸಾವಿರಾರು ಪ್ರಶ್ನೆಗಳು. ನನ್ನ ತಲೆ ಕೆಟ್ಟೋಗಿದೆ ಅಂತಾಳೆ ಸ್ನೇಹ. ಈಗ ಪೊಲೀಸ್ನವರ ಕಣ್ಣು ನಮ್ಮ ಮೇಲಿದೆ. ಆ ಸುಮಿತ್ನ ಏನಾದರೂ ಮುಟ್ಟಿದರೆ ನಮಗೆ ಅಪಾಯ ತಪ್ಪಿದ್ದಲ್ಲ. ನಾವು ಈಗ ಸುಮ್ಮನೆ ಇರೋದೇ ಒಳ್ಳೆಯದು. ನಾನು ಒಳ್ಳೆ ಲಾಯರ್ನ ಹಿಡಿತೀನಿ, ನಮಗೇನು ಆಗಲ್ಲಮ್ಮ ಅಂತಾರೆ ಧನರಾಜ್. ಆಗ ರಾಮ್ ಬಂದು, ಇದು ನನ್ನ ರಿ ರೆಸಿಗ್ನೇಷನ್ ಲೆಟರ್, ಇವತ್ತಿನಿಂದ ಸಾರಿ ಸಾರಿ ಇವಾಗಿಂದ ನನಗೂ ಈ ಆಸ್ಪತ್ರೆಗೂ ಯಾವ ಸಂಬಂಧನೂ ಇಲ್ಲ, ಗುಡ್ ಬಾಯ್ ಅಂತಾನೆ ರಾಮ್. ನನ್ನಿಂದ ತಪ್ಪಾಗಿದೆ ಗೊತ್ತು, ಆದರೆ ನನಗೆ ಬೇರೆ ದಾರಿ ಇರಲಿಲ್ಲ ರಾಮ್ ಅಂತಾಳೆ ಸ್ನೇಹ. ನನಗೂ ಅಷ್ಟೇ, ರಿಸೈನ್ ಮಾಡದೆ ಬೇರೆ ದಾರಿ ಇರಲಿಲ್ಲ ಅಂತಾನೆ ರಾಮ್. ರಾಮ್ ಪ್ಲೀಸ್ ನನ್ನ ಮಾತು ಕೇಳು ರಾಮ್. ನೋಡು, ನೀನು ನನ್ನ ಎಷ್ಟೇ ಬೇಕಿದ್ರೂ ದ್ವೇಷ ಮಾಡು, ಆದರೆ ಈ ಹಾಸ್ಪಿಟಲನ್ನು ಬಿಟ್ಟು ಹೋಗಬೇಡ. I beg you beg of you ಅಂತಾಳೆ ಸ್ನೇಹ. ನಿಮ್ಮದು ಅಂತ ಬಂದಾಗ ಬೇಡ್ಕೊಳ್ಳೋಕ್ಕೆ ಬಾಯಿ ಇರುತ್ತಲ್ವ, ಅದೇ ನಮ್ಮನೆಯವರು ನಿಮ್ಮನೆಗೆ ಬಂದು ಬೇಡ್ಕೊಂಡಾಗ ಕೈ ಎತ್ತಿದ್ದು ನೀನೇ ಅಲ್ವಾ ಅಂತಾನೆ ರಾಮ್. ಅಯ್ಯೋ, ಅದು ನನ್ನಿಂದ ಆಗಿದ್ದು ಇನ್ನೊಂದು ತಪ್ಪು Ram, I am really sorry for that. ನಿನಗೆ ನೀನು ನನಗೆ ಏನು ಬೇಕಿದ್ರೂ ಶಿಕ್ಷೆ ಕೊಡು ಅಂತಾಳೆ ಸ್ನೇಹ. ಕೊಡ್ತಾ ಇದ್ದೀನಲ್ಲ ರೆಸಿಗ್ನೇಷನ್, ಇದಕ್ಕಿಂತ ಶಿಕ್ಷೆ ಬೇಕಾ ಅಂತಾನೆ ರಾಮ್. ಏನೋ ಕೆಟ್ಟ ಗಳಿಗೆ ನಮ್ಮಿಂದ ಕೆಟ್ಟ ನಿರ್ಧಾರ ತಗೊಳ್ಳೋ ಹಾಗಾಯಿತು ನಿಂದು ಸ್ನೇಹ ಜಗಳ ಪರ್ಸ್ನಲ್ಲು, ಪ್ರೊಫೆಷ್ನಲ್ ಬೇರೆ ಪರ್ಸ್ನಲ್ ಬೇರೆ ಅಂತಾರೆ ಧನರಾಜ್. ಮಿಸ್ಟರ್ ಧನರಾಜ್, ಪರ್ಸ್ನಲ್ನ ಪ್ರೊಫೆಷನ್ಗೆ ತಗೊಂಡೋಗಿದ್ದು ನೀವು. ನಾನು ಡಾಕ್ಟರ್ ಆಗಬಾರ್ದು, ನನ್ನ ಕ್ಯಾರೆಕ್ಟರ್ ಹಾಳು ಮಾಡಬೇಕು ಅಂತ ನೋಡಿದ್ದು ಅಪ್ಪ ಮಗಳು ಅಲ್ವಾ, ಅದು ನೆನಪಲ್ಲಿರಲಿಲ್ವಾ ಅಂತಾನೆ ರಾಮ್. ಅದು ನನ್ನಿಂದ ಆದ ತಪ್ಪು, ಅದಕ್ಕೆ ಸಾರಿ ಕೇಳ್ತಿದ್ದೇನಲ್ಲ ರಾಮ್. ನೋಡು, ಇಲ್ಲಿ ನೂರಾರು ರೋಗಿಗಳು ನಿನ್ನ ನಂಬ್ಕೊಂಡು ಬರ್ತಾರೆ. ಜನಗಳ ಜೀವನ ಅವರ ಆರೋಗ್ಯದ ಜೊತೆ ಆಟ ಆಡೋದು ಸರಿನಾ? ಒಬ್ಬ ಡಾಕ್ಟ್ರಾಗಿ ಅವರನ್ನೆಲ್ಲ ಹೀಗೆ ಬಿಟ್ಟು ಹೋದರೆ ಅವ್ರ ಗತಿ ಏನು ಅಂತಾರೆ ಧನರಾಜ್.
ಆಗ ರಾಮ್ ನಗ್ತಾ ಕ್ಲ್ಯಾಪ್ಸ್ ಮಾಡ್ತಾ, ಭೂತನ ಬಾಯಲ್ಲಿ ಭಗವದ್ಗೀತೆ, ನೀವು ಹಾಸ್ಪಿಟಲ್ ನಡೆಸ್ತಾ ಇರೋದೇ ದುಡ್ಡಿಗೋಸ್ಕರ. ನಿಮಗೆ ಜನಗಳ ಮೇಲೆ ಅಷ್ಟೊಂದು ಕಾಳಜಿ ಇದ್ದಿದ್ರೆ ಅವರನ್ನು ಟ್ರೀಟ್ ಮಾಡೋ ಡಾಕ್ಟರ್ ಮೇಲೆ ಸುಳ್ಳು ಸಾಕ್ಷಿ ಹೇಳಿ ಜೈಲಿಗೆ ಕಳಿಸೋ ಪ್ಲ್ಯಾನ್ ಮಾಡ್ತಿರ್ಲಿಲ್ಲ. ನಿಮ್ಮ ಈ ಬ್ಲ್ಯಾಕ್ ಮೇಲ್ಗೆಲ್ಲ ಬಗ್ಗನಲ್ಲ ನಾನು ಅಂತ ಪೇಪರ್ಸ್ನ ಅವ್ರ ಮುಖದ ಮೇಲೆ ಎಸೆದು ಗುಡ್ ಬೈ ಅಂತ ರಾಮ್ ಹೋಗ್ತಾನೆ. ಡ್ಯಾಡಿ ಅವ್ನು ತಡೀರಿ ಡ್ಯಾಡಿ ಅಂತಾಳೆ ಸ್ನೇಹ. ಮೊದಲೇ ಹೇಳಿದೆ ಸ್ನೇಹ, ನಿನಗೆ ರಾಮ್ ಮೇಲೆ ಕೇಸ್ ಹಾಕೋದು ಬೇಡ ಅಂತ, ನೀನು ದುಡುಕ್ಬಿಟ್ಟೆ. ರಾಮ್ ಇಲ್ಲದೆ ಈ ಹಾಸ್ಪಿಟಲನ್ನು ನೆನೆಸ್ಕೊಳ್ಳೋಕ್ಕೂ ಭಯ ಆಗ್ತಿದೆ. ಅವನು ಹೋದ್ಮೇಲೆ ಈ ಹಾಸ್ಪಿಟ್ಲಿಗೆ ಹೆಸರು ಇರಲ್ಲ, ಅದು ಮೊದಲಿನ ಹಾಗೂ ನಡೆಯಲ್ಲ. ಈ ಬಿಲ್ಡಿಂಗನ್ನು ಕಟ್ಸೋಕೆ ಎಕ್ವಿಪ್ಮೆಂಟ್ಸ್ ಅಂತ ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿದ್ದೀನಿ, ಎಲ್ಲ ಲಾಸ್ ಆಗಿಬಿಡುತ್ತೆ ಅಂತಾರೆ Dhanraj. Don't worry dad, Ram ಎಲ್ಲೇ ಹೋದರೂ ವಾಪಸ್ ಇಲ್ಲಿ ಬರೋ ಹಾಗೆ ನಾನು ಮಾಡ್ತೀನಿ ಅಂತಾಳೆ ಸ್ನೇಹ. ಏನಮ್ಮ ಮಾಡ್ತೀಯಾ ಅಂತಾರೆ ಧನರಾಜ್. ನೋಡ್ತಾ ಇರಿ ಡ್ಯಾಡ್, ಅವನು ವಾಪಸ್ ಬರೋ ಹಾಗೆ ನಾನು ಮಾಡೇ ಮಾಡ್ತೀನಿ. ಬರೀ ವಾಪಸ್ ಬರೋ ಹಾಗಲ್ಲ, ನಾವು ಹೇಳಿದ ಹಾಗೆ ನಮ್ಮ ಕಾಲು ಕೆಳಗೆ ಬಿದ್ದಿರಬೇಕು, ಹಾಗೆ ಮಾಡ್ತೀನಿ ಅಂತಾಳೆ ಸ್ನೇಹ. ಈಚೆ ಮಹಾದೇವ ರೂಮಲ್ಲಿರ್ತಾನೆ. ಆಗ ಕಾವ್ಯ ಬಂದು, ಮಹಾದೇವ ಈಗ ಹೇಗಿದೆ, ಇನ್ಮೇಲಾದರೂ ಹುಷಾರಾಗಿರು ಮಹಾದೇವ, ಗಾಡಿ ಜೀಪು ಟ್ರ್ಯಾಕ್ಟರ್ ಓಡಿಸ್ಬೇಕಾದ್ರೆ ಹುಷಾರಾಗಿ ಓಡಿಸು ಅಂತಾಳೆ. ನಿನಗೆ ನನ್ನ ಮೇಲೆ ಇನ್ನೂ ಅನುಮಾನ ಅಲ್ವಾ ಅಂತಾನೆ ಮಹಾದೇವ. ಇದ್ದಿದ್ದರೆ ನಾನು ಭರತ್ಗೆ ಇನ್ವೆಸ್ಟಿಗೇಟ್ ಮಾಡು ಅಂತ ಹೇಳ್ತಿದ್ನ ಅಂತಾಳೆ ಕಾವ್ಯ. ಸರಿ ಅದು ನಿಜನೇ ಅಂತಾನೆ ಮಹಾದೇವ. ಈಗ ಹೇಗಿದ್ಯಾ ಅಂತ ಕೇಳಿದೆ ಅಂತಾಳೆ ಕಾವ್ಯ. ಫುಲ್ ಆರಾಮಾಗಿದ್ದೀನಿ, ಈ ಬ್ಯಾಂಡೇಜ್ ಏಕೆ, ಈ ಹಣೆ ಮೇಲಿರೋದನ್ನು ಕಿತ್ತಾಕು ಅಂತಾನೆ ಮಹಾದೇವ. ಆ ಥರ ಬೇಡ, ಡಾಕ್ಟ್ರ್ ಹೇಳುವರೆಗೂ ಇರಲಿ ಅಂತಾಳೆ ಕಾವ್ಯ. ಒಂಥರ ಟ್ರ್ಯಾಕ್ಟ್ರಿಂದ ಬಿದ್ದಿದ್ದು ಒಳ್ಳೆಯದೇ ಆಯಿತು ಅಂತಾನೆ ಮಹಾದೇವ. ಯಾಕೆ ಅಂತಾಳೆ ಕಾವ್ಯ. ಅದೇನು ಅಂತ ಅಂದರೆ ಅಂತ ಅವಳ ಹೆಗಲ ಮೇಲೆ ಕೈ ಹಾಕ್ತಾನೆ ಮಹಾದೇವ. ಕಾವ್ಯ ಸಿಟ್ಟಿಂದ ನೋಡ್ತಾಳೆ. ಆಗ ಮಹಾದೇವ ಕೈ ತೆಗೆದು, ಹೀಗಾಗಿರೋದಕ್ಕೆ ಅಲ್ವೇ ನಾನು ನಿನ್ನ ಜೊತೆ ಒಂದೇ ಕೋಣೆಯಲ್ಲಿ ಇರೋ ಹಾಗಾಗಿದ್ದು, ನನಗೆ ಹೀಗಾಗಿದ್ದಕ್ಕೆ ಅಲ್ವೇ ನನ್ನ ಹೆಂಡರು ನನ್ನ ಇಷ್ಟೊಂದು ಪ್ರೀತಿಯಿಂದ ನೋಡ್ಕೊಂಡಿದ್ದು, ನಾನು ಇಷ್ಟು ಟೈಮ್ ನಿನ್ನ ಜೊತೆ ಕಳೆಯೋ ಹಾಗಾಗಿದ್ದು, ನಾನು ಯಾಕೆ ದಿನ ಆಕ್ಸಿಡೆಂಟ್ ಮಾಡ್ಕೊಂಡು ಬರಬಾರ್ದು ಅಂತಾನೆ ಮಹಾದೇವ. ಇರು ನಾನೇ ನಿನಗೇನಾದರೂ ಮಾಡ್ತೀನಿ ಈಗ ಅಂತ ಸ್ಕೇಲ್ ತಗೊಂಡು ಅವನ ಕಾಲಿಗೆ ಹೊಡಿತಾಳೆ ಕಾವ್ಯ. ಅಯ್ಯೋ ಅಮ್ಮ ಅಂತ ಕೂಗ್ತಾನೆ ಮಹಾದೇವ. ಕಾಲಿಗೇನಾಯಿತು ಬಾ ಕೂತ್ಕೊ ಅಂತ ಅವನ್ನ ಕೂರಿಸಿ ಎಲ್ಲಿ ಏಟಾಯಿತು ಅಂತ ನೋಡ್ತಾಳೆ ಕಾವ್ಯ ಕಾವ್ಯ ಮಹಾದೇವ ಅವನ್ ಅವಳನ್ನೇ ನೋಡ್ತಾನೆ. ಈಚೆ ರಾಮ್ ವಾಪಸ್ ಧನರಾಜ್ ಹತ್ರ ಬಂದು what is this nonsense ಅಂತಾನೆ. ರಾಮ್ ರಿಸೈನ್ ಮಾಡಿ ಹಾಸ್ಪಿಟಲನ್ನು ಯೂಸ್ ಮಾಡಿ ಈಸಿಯಾಗಿ ಬಚಾವ್ ಆಗ್ಬೋದು ಅಂತ ಅಂದ್ಕೊಂಡಿದ್ಯಾ ಅಂತಾಳೆ ಸ್ನೇಹ. ಬ್ರ್ಯಾಂಡೆಡ್ ಮೆಷಿನ್ ಒಳಗಡೆ ಡೂಪ್ಲಿಕೇಟ್ ಎಕ್ವಿಪ್ಮೆಂಟ್ನ ತುಂಬಿ ಇಪ್ಪತ್ತೈದು ಕೋಟಿನ ವಂಚನೆ ಮಾಡಿದ್ಯಾ, ಇಪ್ಪತ್ತೈದು ಕೋಟಿ ಲಾಸನ್ನು ನೀನು ಕೆಲಸ ಮಾಡಿ ತುಂಬಿಕೊಡ್ಬೇಕು, ಈ ಹಾಸ್ಪಿಟಲನ್ನು ಬಿಟ್ಟು ನೀನು ಜೈಲಿಗೆ ಸೇರ್ತೀಯಾ, ನಮ್ಮ ಜೊತೆ ಕೆಲಸ ಮಾಡಿಕೊಂಡು ಆರಾಮಾಗಿರ್ತೀಯಾ ಅಂತ ಅಂತಾರೆ ಧನರಾಜ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.